ಯಾಕೋ ತುಂಬ ಬೇಜಾರಾಗ್ತಾ ಇದೆ, ವಿಡಿಯೋ ಮಾಡೋದೇ ನಿಲ್ಲಿಸ್ಬಿಡೋಣ ಅಂತ. ಯೂಟ್ಯೂಬ್ ಸವಸನೆ ಬೇಡ, ಯಾಕೋ ತುಂಬ ಬೇಜಾರಾಗ್ತಾ ಇದೆ, ವಿಡಿಯೋ ಮಾಡೋದೇ ನಿಲ್ಲಿಸ್ಬಿಡ್ತೀನಿ. ವೈಟಿನ ಬಿಡೋ ಮಾತೇ ಇಲ್ಲ. ಸೊ ಏನಂತ ಹೇಳಿದ್ರೆ, ನೀವು ಯೂಟ್ಯೂಬಿಂದ ಒಂದು ವಿಡಿಯೋನ ಹಾಕಿರ್ತೀರಾ ಅಂತ ಅಂದ್ಕೊಳ್ಳಿ. ಸೊ ಅದಕ್ಕೆ ಎಷ್ಟು ಎಫರ್ಟ್ ಹಾಕಿರ್ತೀರಾ, ಅದನ್ನ ವಿಡಿಯೋನ ಶೂಟ್ ಮಾಡಿ, ಹಾಗೆಯೇ ಎಡಿಟ್ ಮಾಡಿ, ಸೊ ಒಳ್ಳೆ ಸ್ಕ್ರಿಪ್ಟ್ ಬರೆದು, ಸೊ ಈ ಥರ ಎಲ್ಲ ಕಷ್ಟಪಟ್ಟು ವಿಡಿಯೋನ ಎಡಿಟ್ ಮಾಡಿರ್ತೀರ. ಆದರೆ ನಿಮ್ಮ ಒಂದು ವಿಡಿಯೋಸ್ಗೆ ಕೇವಲ 5, 10 ಈ ಥರ ವ್ಯೂಸ್ ಬರುತ್ತೆ ಅಲ್ವಾ? ಪದೇ ಪದೇ 5, 10 ವ್ಯೂಸು ಬರ್ತಾ ಇರುತ್ತೆ. ಅವಾಗ ಏನನ್ಸುತ್ತೆ, ಸೊ ತುಂಬ ಬೇಜಾರಾಗುತ್ತೆ. ಆವಾಗ ಫಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಆನಂತರ ಸೊ ಡಿಮೋಟಿವೇಶನ್ ಆಗ್ತೀವಿ. ಸೊ ವಿಡಿಯೋ ಮಾಡೋದೇ ಬೇಡ ಅಂತೇಳಿ ಅನಿಸುತ್ತೆ. ಸೊ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಮೇನ್ ಆಗಿ ಬೇಕಾಗಿರೋದು ಪೇಷನ್ಸ್. ಸೊ ಪೇಷನ್ಸ್ ಇದ್ದರೆ ಮಾತ್ರ ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಸೊ ನೀವು ಇದರಲ್ಲಿ ಸಕ್ಸಸ್ ಕಾಣ್ತೀರಾ. ಸೊ ಹಾಗೇನೆ ನೀವು ಹಾಕೋ ಒಂದು ವಿಡಿಯೋಸ್ ಮೆಥಡ್ ಹೇಗಿರಬೇಕು, ಸೊ ಸ್ಟೆಪ್ ಬೈ ಸ್ಟೆಪ್ಪು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಸೊ ವಿಡಿಯೋನ ಹೇಗೆ ಅಪ್ಲೋಡ್ ಮಾಡಬೇಕು, ಸೊ ಹಾಗೇನೆ ಈ ಥರ ಅಪ್ಲೋಡ್ ಮಾಡಿ ನೋಡಿ ಒಮ್ಮೆ, ಸೊ ಖಂಡಿತವಾಗ್ಲೂ ವ್ಯೂಸ್ ಬರುತ್ತೆ. ಸೊ ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ಸೊ ಯಾವ ರೀತಿ ವಿಡಿಯೋಸ್ಗೆ ವ್ಯೂಸ್ನ ಕೊಡೋದು, ಸೊ ಹಾಗೇನೆ ಒಳ್ಳೆ ರೀಚ್ ಬರೋದು ಅನ್ನೋ ರೀತಿಯಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಹಾಗೇನೆ ಯಾರೆಲ್ಲ ಹೊಸಬ್ರು ಈ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ, ನಾನು ಹಾಕೋ ಎಲ್ಲ ನೋಟಿಫಿಕೇಶನ್ ನಿಮ್ಮ ಒಂದು ಚಾನಲ್ಗೆ ಬರುತ್ತೆ. ಸೊ ಹಾಗೆಯೇ ನಾನೇನು ಐ ಕಾರ್ಡಲ್ಲಿ ಸೊ ಇಲ್ಲಿ ಹಾಕ್ತಾ ಇದ್ದೀನಲ್ಲ, ಐ ಕಾರ್ಡಲ್ಲಿ ಹಾಕಿರ್ತೀನಿ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿರ್ತೀನಿ. ಯೂಟ್ಯೂಬ್ ಬಗ್ಗೆ ಹಲವಾರು ಮಾಹಿತಿ ಇದೆ. ಹಾಗೆ ಯೂಟ್ಯೂಬ್ ಬಗ್ಗೆ ಸೊ ಯೂಟ್ಯೂಬ್ ಬ್ಯಾನರ್ನ ಹೇಗೆ ಹಾಕೋದು, ಸೊ ಹಾಗೆಯೇ ಯೂಟ್ಯೂಬ್ ಚಾನಲ್ ಹೇಗೆ ಗ್ರೋತ್ ಮಾಡೋದು, ಸೊ ಅದ್ರ ಬಗ್ಗೆ ಎಲ್ಲ ವಿಡಿಯೋಸ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ನೋಡಿ. ಸೊ ಹಾಗೆಯೇ ನಿಮ್ಮ ಚಾನಲ್ಗೆ ವ್ಯೂಸ್ ಕೂಡ ಹೆಚ್ಚಿಸಿ. ವಿಡಿಯೋನ ಕೊನೆಯವರೆಗೂ ನೋಡಿ. ನೀವು ಹಾಕಿರೋವಂಥ ವಿಡಿಯೋಸ್ಗೆ ವ್ಯೂಸ್ ಬರ್ತಾ ಇಲ್ಲ ಅಂದರೆ ಸೊ ಅದನ್ನ ಹೇಗೆ ತಗೊಳ್ಳೋದು? ಸೊ ಆ ವ್ಯೂಸು ಬರಲ್ಲ, ಸೊ ನಾವೇನೆ ತಗೋಬೇಕು. ನೋಡಿ, ನನ್ನ ಒಂದು ಚಾನಲ್ನ ನೀವು ಚೆಕ್ ಮಾಡಿದಾಗ ಮೊದಲು ಹಾಕಿರೋ ಅಂಥ ವಿಡಿಯೋಸ್ಗೆ ವ್ಯೂಸ್ ಬರ್ತಾ ಇಲ್ಲ. ಸೊ ಇವಾಗ ಅಪ್ಲೋಡ್ ಮಾಡ್ತಿರೋ ಅಂತಹ ವಿಡಿಯೋಸ್ಗೆ ವ್ಯೂಸ್ ಬರ್ತಾ ಇದೆ. ಸೊ ನೀವು ಗ್ರಾಫ್ನ ಇಲ್ಲಿ ಚೆಕ್ ಮಾಡ್ಬೋದು. ಸೊ ಆ ವಿಡಿಯೋಸ್ಗೆ ಇವಾಗಲೂ ಕೂಡ ವ್ಯೂಸ್ ಬರ್ತಾ ಇದೆ. ಸೊ ಇವಾಗಲೂ ಕೂಡ ರನ್ ಆಗ್ತಾ ಇದೆ. ಅದಕ್ಕೆ ನಾನು ಯಾವ ರೀತಿ ಸೆಟ್ಟಿಂಗ್ಸ್ನ ಚೇಂಜ್ ಮಾಡ್ಕೊಂಡೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ.
ಇವಾಗ ನಾನು ವಿಡಿಯೋನ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನ ಇವಾಗ ಸ್ಕ್ರೀನ್ ರೆಕಾರ್ಡಿಂಗ್ ಅಲ್ಲೇ ನಿಮ್ಮ ಎದುರುಗಡೆನೆ ಯಾವ ರೀತಿ ಅಪ್ಲೋಡ್ ಮಾಡ್ತೀನಿ, ಸೊ ಅದು YT ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಾ, ಸೊ ಅಥವಾ ಎಲ್ಲಿ ಅಪ್ಲೋಡ್ ಮಾಡ್ತೀನಿ, ಸೊ ಆ ಒಂದು ವಿಡಿಯೋಸ್ನ ಅನ್ನೋದ್ರ ಬಗ್ಗೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ. ಸೊ ಯಾವ ರೀತಿ ವಿಡಿಯೋನ ಅಪ್ಲೋಡ್ ಮಾಡಬೇಕು, ಯಾವ ಯಾವ ಸೆಟ್ಟಿಂಗ್ಸ್ನ ಆನ್ ಮಾಡ್ತೀನಿ, ಸೊ ಅದು ಎಷ್ಟು ಕರೆಕ್ಟ್ ಆಗಿರುತ್ತೆ, ಸೊ ಅದರಿಂದ ಏನೇನು ಅಂತೇಳಿ ಸೊ ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ಸೊ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಸ್ಕ್ರೀನ್ ರೆಕಾರ್ಡಿಂಗಲ್ಲಿ ತೋರಿಸ್ತೀನಿ.
ಇವಾಗ ಸ್ಕ್ರೀನ್ ರೆಕಾರ್ಡಿಂದ ನಿಮಗೆ ತೋರಿಸ್ತೀನಿ. ಸೊ YT ಸ್ಟುಡಿಯೋನ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದ್ರೆ YT studio ಇದ್ದೇ ಇರುತ್ತೆ ಅಲ್ವಾ. ಸೊ ಈಗ ಏನು ಮಾಡಬೇಕು, ನೀವು ಡ್ಯಾಶ್ಬೋರ್ಡ್ ಮೇಲೆ ಹೋಗೋಣ. So dashboard, content, analytics, community ಮತ್ತು ಹರ್ನು. ಸೊ ಈ ಕಡೆ ಮೇಲ್ಗಡೆ ಬಂದರೆ ಪ್ಲಸ್ ಐಕಾನ್ ಇದೆಯಲ್ಲ, ಸೊ ಅಲ್ಲಿ ಪ್ರೆಸ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ವೀಡಿಯೋಸ್ ಅಂತ ತೋರಿಸ್ತಾ ಇದೆ, ಆಮೇಲೆ ಕಲೆಕ್ಷನ್ಸ್ ಅಂತ ತೋರಿಸ್ತಿದೆ. ಇಲ್ಲಿ ಕಲೆಕ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸೊ ಇಲ್ಲಿ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಇಲ್ಲಿ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀವೇನು ಅಪ್ಲೋಡ್ ಮಾಡೋಕ್ಕೆ ಸೆಲೆಕ್ಟ್ ಮಾಡಿ ಇಟ್ಟಿರ್ತೀರ, ಸೊ ಎಡಿಟಿಂಗ್ ಮಾಡಿ, ಸೊ ಆ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಈ ವಿಡಿಯೋನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೆಲೆಕ್ಟ್ ಮಾಡಿದ ನಂತರ ಸೊ ಸೆಲೆಕ್ಟ್ ಆಯಿತು. ಸೊ ಅದು ಕೂಡ ಅಪ್ಲೋಡ್ ಆಗೋಕ್ಕೆ ಸೊ ರೆಡಿಯಾಗಿ ಬಂದಿದೆ. ಸೊ ಇವಾಗ ಇಲ್ಲಿ ಏನು ಪೆನ್ಸಿಲ್ ಐಕಾನ್ ಕಾಣ್ತಿದೆಯಲ್ಲ, ಸೊ ಅಲ್ಲಿ ತಮ್ಲೈನ ಹಾಕಬೇಕು. ಸೊ ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಆವಾಗ ನಿಮ್ಮೊಂದು ಗ್ಯಾಲರಿ ಸೆಕ್ಷನ್ ಓಪನ್ ಆಗುತ್ತೆ. ಸೊ ನೀವೇನು ತಮ್ಲೈನ್ ರೆಡಿ ಮಾಡಿ ಇಟ್ಕೊಂಡಿರ್ತೀರ, ಸೊ ಆ ಒಂದು ತಮ್ಲೈನ್ನ ಸೊ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದಕ್ಕೆ ನಾನು ಈ ಒಂದು ತಮ್ಲೈನ್ನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಕರೆಕ್ಟಾಗಿ ನೀಟಾಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಸಾಂಗ್ ಇದ್ದಿದ್ದು. ಸೊ ಇಲ್ಲಿ ಮೇಲ್ಗಡೆ ಡನ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಟೈಟಲ್, ಕ್ರಿಯೇಟ್ ಎ ಟೈಟಲ್ ಅಂತ ಇದೆ. ಸೊ ಇಲ್ಲಿ ಟೈಟಲ್ ಹಾಕಿ. ಸೊ ಇಲ್ಲಿ ನೀವು ಹಾಕಬೇಕಾದ್ರೆ ಸೊ ಫುಲ್ ಸ್ಟಾಪು, ಕಾಮ, ಒಂಚೂರು ಕನ್ನಡ ಗ್ರಾಮರ್ನ ನೀಟಾಗಿ ಹಾಕಿ, ಏಕೆಂದರೆ ನಮ್ಮ ಕನ್ನಡ ಅಲ್ವಾ, ಸೊ ನೀಟಾಗಿ ಕರಪ್ಷನ್ ಇದ್ದರೆ ಒಳ್ಳೆಯದು. ಸೊ ಈ ರೀತಿ ಟೈಟಲ್ನ ಕೊಟ್ಟಿದ್ದೀನಿ. ಆ್ಯಡ್ ಡಿಸ್ಕ್ರಿಪ್ಷನ್ನಿಗೆ ಹೋಗೋಣ ಇವಾಗ.
ಸೊ ಇಲ್ಲಿ ಆ್ಯಡ್ ಡಿಸ್ಕ್ರಿಪ್ಷನ್ನು ಹಾಗೆಯೇ ಸೊ ಕೆಲವೊಂದಿಷ್ಟು ಆಪ್ಷನ್ ಇದೆ. ಸೊ ಅದ್ರ ಬಗ್ಗೆ ನೋಡೋಣ. ಸೊ ಡಿಸ್ಕ್ರಿಪ್ಷನ್ಗೆ ಹೋಗೋದಾದರೆ ಸೊ ಹ್ಯಾಶ್ ಟ್ಯಾಗ್ನ ಹಾಕಬೇಕಾಗುತ್ತೆ. ನಿಮಗೆ ಏನು ಕಂಟೆಂಟ್ ಮೇಲೆ ಮಾಡಿರ್ತೀರಲ್ಲ, ಸೊ ಆ ಕಂಟೆಂಟಿನ ಆಧಾರದ ಮೇಲೆ ಸೊ ನೀವು ಹ್ಯಾಶ್ ಟ್ಯಾಗ್ನ ಹಾಕ್ಬೋದು. ಸೊ ಸಮ್ಮರಿನೇ ಬೇಕಾದರೂ ಬರಿಬೋದು. ಸೊ ನಾನು ಜಾಸ್ತಿ ಹ್ಯಾಶ್ ಟ್ಯಾಗ್ನ ಹಾಕೋಕ್ಕೆ ಹೋಗಲ್ಲ, ಸ್ವಲ್ಪ ಹಾಕ್ತೀನಿ, ಒಂದು 4ರಿಂದ ಒಂದು 5 ಅಷ್ಟೇ ಹಾಕಬೇಕು. ಮತ್ತು ಯೂಟ್ಯೂಬಿಗೊಂದು ಹ್ಯಾಶ್ಟ್ಯಾಗ್. ಸೊ ಇಷ್ಟು ಹಾಕ್ಬಿಟ್ಟು ಬ್ಯಾಕಿಗೆ ಬನ್ನಿ. ಸೊ ನೆಕ್ಸ್ಟು ಇಲ್ಲಿ ವಿಸಿಬಿಲಿಟಿ ಅಂತ ಇದೆ. ಸೊ ಡಿಸ್ಕ್ರಿಪ್ಷನಿಂದ ಕೆಳಗಡೆ ವಿಸಿಬಿಲಿಟಿ. ಸೊ ಇದನ್ನು public, members only, so unlisted ಮತ್ತು ಪ್ರೈವೇಟು. ಪಬ್ಲಿಕ್ ಅಂತ ಇದ್ದರೆ, ನಿಮ್ಮ ವಿಡಿಯೋಸು ಎಲ್ಲರೂ ಕೂಡ ನೋಡ್ತಾರೆ, ಯಾರು ಬೇಕಾದರೂ ನೋಡ್ಬೋದು. ಸೊ ಆ ಥರ. ಸೊ ಮೆಂಬರ್ಸ್ ಓನ್ಲಿ ಅಂತ ಹೇಳಿದ್ರೆ ನಿಮ್ಮ ಚಾನಲ್ಗೆ ಯಾರು ಮೆಂಬರ್ಶಿಪ್ ತೊಗೊಂಡಿರ್ತಾರೋ ಸೊ ಅವ್ರು ಮಾತ್ರ ನೋಡುವಂಥದ್ದು. ಸೊ ಅನ್ಲಿಸ್ಟೆಡ್ ಅಂತ ಹೇಳಿದ್ರೆ ಇವಾಗ ನಾವು ಒಂದು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಅನ್ಲಿಸ್ಟೆಡ್ ಮಾಡಿ ಇಟ್ಟಿದ್ದರೆ ಸೊ ಅದು ಬೆಟರ್ ಸ್ವಲ್ಪ ಟೈಮ್ವರೆಗೂ. ಸೊ ಯಾಕೆ ಅಂತ ನೆಕ್ಸ್ಟ್ ಹೇಳ್ತೀನಿ. ನೆಕ್ಸ್ಟ್ ಪ್ರೈವೇಟ್ ಅಂತ ಹೇಳಿದ್ರೆ only people you choose can view ಅಂತ ಇದೆ. ಸೊ ಬರೀ ಯಾರ್ಯಾರು ಸೆಲೆಕ್ಟೆಡ್ ಆಗಿರೋವಂಥ ಪೀಪಲ್ಸ್ನ ಮಾತ್ರ, ಸೊ ಯಾರೂ ನೋಡೋಂಗಿಲ್ಲ ಅದನ್ನ. ಸೊ ಹಾಗಾಗಿ ಅದು ಪ್ರೈವೇಟ್ ಅಂತ ಇದೆ. ಸೊ ನಾನಿಲ್ಲಿ ಅನ್ಲಿಸ್ಟೆಡ್ಡೇ ಇರಲಿ ಅಂತ ಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ಯಾಕೆ ಅಂತ ನೆಕ್ಸ್ಟ್ ಹೇಳ್ತೀನಿ. ಸೊ ಮಾನಿಟೈಸೇಷನ್ ಇದೆ. ಸೊ ಮಾನಿಟೈಸೇಷನ್ನ ಸೊ ಇಲ್ಲಿ ಕ್ಲಿಕ್ ಮಾಡಿದ್ರೆ ಸೊ ಸೆಲೆಕ್ಟ್ ಅಂತ ಕೊಡಿ, ಆನ್ ಅಂತ ಕೊಡಿ. ಸೊ ಬ್ಯಾಕಿಗೆ ಬನ್ನಿ. ಸೊ ನೆಕ್ಸ್ಟು ಆಡಿಯನ್ಸ್ ಅಂತ ಇದೆ. ಆಡಿಯನ್ಸ್ ಅಂತ ಇದ್ದರೆ yes it's made for kids ಅಂತ ಇದೆ. ಕೆಳಗಡೆ no it's not made for kids ಅಂತ ಇದೆ. ಮೇಲ್ಗಡೆ ಆಪ್ಷನ್ ಬಂದು ಸೊ ಇದು ಕಿಡ್ಸ್ ಮಾತ್ರ ನೋಡೋ ಅಂಥದ್ದ ಅಂತ ಇದೆ. ಸೊ ಕೆಳಗಡೆ ಬರೋದು no it's not made for kids ಅಂತ ಹೇಳಿದ್ರೆ ಕಿಡ್ಸ್ ಅಲ್ಲ, ಇದನ್ನು ಎಲ್ಲರೂ ಕೂಡ ನೋಡ್ಬೋದು ಅನ್ನೋದೊಂದು ಆಪ್ಷನ್ನು. ಸೊ ಹಾಗಾಗಿ ನಾನು no it's not made for kids, ಇದು ಕಿಡ್ಸಿಗಷ್ಟೇ ಅಲ್ಲ, ಸೊ ಯಾರು ಬೇಕಾದರೂ ನೋಡ್ಬೋದು. ಸೊ ಬೆಟರ್ ಆಗಿದೆ ಕಂಟೆಂಟು ಅಂತೇಳಿ ಅರ್ಥ. ಸೊ ಇದನ್ನು ಕ್ಲಿಕ್ ಮಾಡಿ ಕೆಳಗಡೆದು. ಸೊ ಹಾಗೆಯೇ ಬ್ಯಾಕಿಗೆ ಬನ್ನಿ. ಸೊ ನೆಕ್ಸ್ಟು ಲೊಕೇಶನ್ ಮೇಲೆ ಕ್ಲಿಕ್ ಮಾಡೋಣ. ಲೊಕೇಶನ್ ನಿಮ್ಮ ಒಂದು ಲೊಕೇಶನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ಲೊಕೇಶನ್ ಯಾವಾಗಲೂ ಇದೇ ಹಾಕೋದು, ಜೈ ಕರ್ನಾಟಕ ಕರ್ನಾಟಕ ಅಂತ ಹಾಕ್ತೀನಿ. ಸೊ ಹಾಗೆಯೇ add to playlist. Playlist is very important, ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಸೊ ಪ್ಲೇಲಿಸ್ಟ್ನ ಏನು ಕ್ರಿಯೇಟ್ ಮಾಡಿರ್ತೀರಲ್ವ, ಸೊ ಆ ಒಂದು ಪ್ಲೇಲಿಸ್ಟ್ಗೆ ಸೊ ಈ ಒಂದು ನಿಮ್ಮ ಒಂದು ವೀಡಿಯೋಸ್ ಹೋಗಬೇಕು ಅಂತೇಳಿ ಸೊ ಬರುತ್ತೆ. ನಾನಿವಾಗ ಸಿಂಗಿಂಗ್ ವಿತ್ ಸುಮಾ ಅಂತ ಇದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡಿ ಸೊ ಡನ್ ಅಂತ ಕೊಡ್ತೀನಿ. ಸೊ ಇಲ್ಲಿ ಶಾರ್ಟ್ಸ್ ರಿಮಿಕ್ಸಿಂಗ್ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ so allow video and audio remix ಅಂತ ಇದೆ. ಸೊ ನಿಮ್ಮ ಒಂದು ವಿಡಿಯೋನ ಯಾರು ಬೇಕಾದರೂ ರಿಮಿಕ್ಸ್ ಮಾಡ್ಬೋದು ಅಂತೇಳಿ. ಸೊ ಮೊದಲನೇ ಆಪ್ಷನ್ನು. ಸೊ ಎರಡನೇದು ಅಲೋ ಓನ್ಲಿ ಆಡಿಯೋ ರಿಮಿಕ್ಸ್ ಅಂತ ಹೇಳಿದರೆ, ಸೊ ಓನ್ಲಿ ನಿಮ್ಮ ಒಂದು ವೀಡಿಯೋಸ್ನಲ್ಲಿರೋಂಥ ಆಡಿಯೋನ ಮಾತ್ರ ರಿಮಿಕ್ಸ್ ಮಾಡ್ಕೋಬೋದು ಯಾರು ಬೇಕಾದರೂ ಅಂತೇಳಿ. Don't allow remix ಅಂದರೆ ಯಾರು ಕೂಡ ಇದನ್ನು ರಿಮಿಕ್ಸ್ ಮಾಡೋಂಗಿಲ್ಲ ಅಂತೇಳಿ. ಸೊ ನಾನು ಮೊದಲನೇ ಆಪ್ಷನ್ನ ಕ್ಲಿಕ್ ಮಾಡ್ತೀನಿ. ಸೊ ಯಾರು ಬೇಕಿದ್ದರೂ ಮಾಡ್ಕೊಳ್ಳಿ ಸೊ ರಿಮಿಕ್ಸ್ನ ಅಂತೇಳಿ. So next paid brand and promotion ಅಂತ ಇದೆ. ಸೊ ಇಲ್ಲಿ ಪೇಯ್ಡ್ ಪ್ರಮೋಷನ್ ಆ್ಯಂಡ್ ಬ್ರ್ಯಾಂಡ್ಸ್ ಅಂತ ಇದ್ದರೆ ನೀವೇನಾದರೂ ಬೇರೆಯವ್ರ ಹತ್ರ ಪೇಯ್ಡ್ ದುಡ್ಡಿಸ್ಕೊಂಡು ಸೊ ಪ್ರಮೋಷನ್ ಏನಾದರೂ ಬ್ರ್ಯಾಂಡಿಗೆ ಮಾಡ್ತಾಯಿದ್ದೀರಾ ಸೊ ಅನ್ನೋದು ಇದೊಂದು ಆಪ್ಷನ್ನು. ಆ ಥರ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ನೋ, ಸೊ ನಾನು ಯಾವುದನ್ನು ಕೊಡೋದಿಲ್ಲ, ಇದನ್ನು ಹಾಗೇ ಬಿಡ್ತೀನಿ. So next invited a collaborator ಅಂತ ಇದೆ. ಸೊ ಕೊಲಾಬ್ರೇಟರ್ ಅಂದರೆ ನಿಮ್ಮ ಒಂದು ಚಾನಲ್ಗೆ ಬೇರೆ ಒಂದು ಚಾನಲ್ಲು ಯಾವುದಾದ್ರೂ ಲಿಂಕ್ ಹಾಕಬೇಕು, ಸೊ ಕೊಲ್ಯಾಬ್ ಮಾಡಬೇಕು ಅಂತ ಇದ್ದರೆ ಅವರ ಒಂದು ಚಾನಲ್ಗೂ ಕೂಡ ಇದು ಹೋಗುತ್ತೆ. ಮೊದಲನೇದಾಗಿ ಅವರಿಗೆ ಮೊದಲಿಗೆ ನಾವು ಇನ್ಫಾರ್ಮೇಷನ್ ಕೊಟ್ಟಿರಬೇಕು. ಸೊ ಹಂಗಾದರೆ ಮಾತ್ರ ಅವರು ಅಕ್ಸೆಪ್ಟ್ ಮಾಡ್ಕೊತಾರೆ. So next altered content. So altered content ಅಂತ ಹೇಳಿದ್ರೆ ನೀವೇ ಏನಾದರೂ ಗ್ರೀನ್ ಸ್ಕ್ರೀನ್ನ ಬಳಸ್ಕೊಂಡು ವೀಡಿಯೋಸ್ನ ಮಾಡ್ತಿದ್ದೀರಾ, ಇಲ್ಲ AI content ಇರೋ ಅಂತಹ ವೀಡಿಯೋಸ್ ಮಾಡ್ತಾಯಿದ್ದೀರಾ ಅಂತೇಳಿ ಇದು. ಸೊ ನಾನಿಲ್ಲಿ ಯಾವುದೇ ಒಂದು ಬೇರೆ ಆದ ವೀಡಿಯೋಸ್ನ ಹಾಕಿಲ್ಲ, ನನ್ನ ಒಂದು ಓನ್ ಕಂಟೆಂಟೇ. ಸೊ ಹಾಗಿದ್ದರೆ ನಾನು ಇಲ್ಲಿ ನೋ ಅಂತ ಕೊಡ್ತೀನಿ. ಸೊ ನಿಮ್ಮ ಒಂದು AI content ಇರೋ ಅಂಥದ್ದಾಗಿದ್ದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಆಗಿದ್ದರೆ ಮಾತ್ರ ಇದನ್ನು ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ನಾನಿವಾಗ ನೋ ಅಂತೇಳಿ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟು ಬ್ಯಾಕಿಗೆ ಬನ್ನಿ. ಬ್ಯಾಕಿಗೆ ಬಂದ ನಂತರ ಕಮೆಂಟ್ ಸೆಕ್ಷನ್ ನೋಡಿ, ಇಲ್ಲಿ ಆನ್ ಅಂತ ಇರಲಿ. ನಿಮಗೆ ಬೇಡ ನಮಗೆ ಕಮೆಂಟ್ಸು, ಸೊ ತುಂಬ ಬ್ಯಾಡಾಗಿ ಕಮೆಂಟ್ ಬರುತ್ತೆ ಅನ್ನೋದಾದರೆ ಆಫ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೊ ನಾನು ಆನ್ ಅಂತಲೇ ಕೊಡ್ತೀನಿ. ನೆಕ್ಸ್ಟ್ ಇದಿಷ್ಟು ಆಯ್ತಲ್ವಾ. ಸೊ ಮಾನಿಟೈಸನು ಆನ್ ಆಯಿತು. ವಿಸಿಬಿಲಿಟಿ ಮಾತ್ರ ಅನ್ಲಿಸ್ಟೆಡ್ ಇದೆ. ವಿಸಿಬಿಲಿಟಿ ಅನ್ಲಿಸ್ಟೆಡೇ ಇರಲಿ. ಸೊ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಸೊ ಅನ್ಲಿಸ್ಟೆಡ್ ಇದ್ದರೆ ಬೆಟರ್. ಸೊ ಇವಾಗ ಅಪ್ಲೋಡ್ ಅಂತೇಳಿ ಕೊಡೋಣ. ಅಪ್ಲೋಡ್ ಆಗ್ತಾಯಿದೆ, ಟೈಮ್ ತೊಗೊಳುತ್ತೆ. ನಿಮ್ಮ ವಿಡಿಯೋ ಎಷ್ಟು ಲೆಂತಿ ಇದೆ ಅದ್ರ ಮೇಲೆ ಸೊ ಅದು ಟೈಮ್ ತೊಗೊಳುತ್ತೆ. ಸೊ ವೆಯ್ಟ್ ಮಾಡಿ. YT ಸ್ಟುಡಿಯೋದಲ್ಲಿ ಇವಾಗ ನಾನು ಅಪ್ಲೋಡ್ ಮಾಡಿ ಸೊ ಅದು 4 ಮಿನಿಟ್ಸ್ ಆಗಿದೆ. ಸೊ ಅಪ್ಲೋಡ್ ಆಗಿದೆ ಆಲ್ರೆಡಿ. ಸೊ ಇವಾಗ ಆ ಒಂದು ಏನು ಅಪ್ಲೋಡ್ ಮಾಡಿರ್ತೀವಲ್ವ ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಸೊ ಇಲ್ಲಿ ಪೆನ್ಸಿಲ್ ಐಕಾನ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಮೇಲೆ.
ಸೊ ಕ್ಲಿಕ್ ಮಾಡಿದ ನಂತರ ಸೊ ಈ ಕಡೆ ಸುಮಾರಷ್ಟು ಆಪ್ಷನ್ ಇದೆ. ಸೊ ಆಲ್ರೆಡಿ ನಾವು ಲೊಕೇಶನ್ ಆಗಿರ್ಬೋದು, ಆಡಿಯನ್ಸ್ ಆಗಿರ್ಬೋದು, ಡಿಸ್ಕ್ರಿಪ್ಷನ್ನು ಎಲ್ಲ ಕಂಪ್ಲೀಟಾಗಿ ಮಾಡಿದ್ದೀವಿ. ನೆಕ್ಸ್ಟು ಇಲ್ಲಿ ಕೆಳಗಡೆ ಮೋರ್ ಆಪ್ಷನ್ ಇದೆಯಲ್ಲ, ಸೊ ಕೆಳಗಡೆ ಮೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಆ್ಯಡ್ ಟ್ಯಾಗ್ಸ್ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸೊ ವೀಡಿಯೋ ರಿಲೇಟೆಡ್ ಏನಾದರೂ ಟ್ಯಾಗ್ಸು ಹಾಕೋದಿದ್ದರೆ ಹಾಕ್ಬೋದು. ಸೊ ವೀಡಿಯೋ ಅಂದರೆ ನಾನು ಸಾಂಗ್ ಹಾಕಿದ್ದೀನಿ, ಇವಾಗ ಸಾಂಗ್ ಅಂತ ಹಾಕ್ತೀನಿ. ಸಾಂಗ್ ಹಾಕಿದ ನಂತರ ಈ ಕಡೆ ಕೆಳಗಡೆ ಟೈಪಿಂಗ್ ಇದೆಯಲ್ಲ, ಸೊ ಇಲ್ಲಿ ಕೆಳಗಡೆ ಹ್ಯಾಶ್ಟ್ಯಾಗ್ ಕೊಡಿ. ಸೊ ಆ್ಯರೋ ಮಾರ್ಕ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸ್ಪೇಸ್ ಕೊಟ್ಟರು ನಡೆಯುತ್ತೆ. ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಅದು ಹ್ಯಾಶ್ಟ್ಯಾಗ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ನೆಕ್ಸ್ಟು ಬಂದರೆ ಇನ್ನೊಂದು ನೆಕ್ಸ್ಟ್ ಟ್ಯಾಗ್ ಕೂಡ ಹಾಕ್ಬೋದು. ಸೊ ನಾನು ವೈರಲ್ ಸಾಂಗ್ 2025 ಅಂತ ಹಾಕಿದಿರಿ. ಮತ್ತೆ ಆ್ಯರೋ ಮಾರ್ಕ್ ಕೊಡಿ. ಸೊ ಅದು ಟ್ಯಾಗ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಸುಮಾರಷ್ಟು ಟ್ಯಾಗ್ಸ್ನ ಹಾಕ್ಕೋಬೋದು. ಸೊ ನೆಕ್ಸ್ಟ್ ಇನ್ನೊಂದು ಎರಡು ಹಾಕ್ತೀನಿ, ಕನ್ನಡ ಓಲ್ಡ್ ಮೂವಿ ಅಂತ ಹಾಕಿ ಮತ್ತೆ ಆ್ಯರೋ ಮಾರ್ಕ್ ಕೊಟ್ಟರೆ ಸೊ ಅದು ಟ್ಯಾಗಾಗಿ ಕನ್ವರ್ಟ್ ಆಗುತ್ತೆ. ಸೊ ಈ ರೀತಿಯಾಗಿ ಹಾಕ್ಕೋಬೋದು. ಸೊ ಈ ರೀತಿ ಹಾಕಿಬಿಟ್ಟು ನೆಕ್ಸ್ಟು ಇಲ್ಲಿ ಪೇಯ್ಡ್ ಪ್ರಮೋಷನ್ಸು ಅದನ್ನೆಲ್ಲ ಹೇಳಿದ್ನಲ್ವ. ಸೊ ನೆಕ್ಸ್ಟ್ ಈ ಕಡೆ ಮೇಲ್ಗಡೆ ಬ್ಯಾಕಿಗೆ ಬನ್ನಿ. ಬ್ಯಾಕಿಗೆ ಬಂದ ನಂತರ ಸೊ ಇಲ್ಲಿ ಮೇನಾಗಿ ನೋಡಿ, ಇಲ್ಲಿ ವಿಸಿಬಿಲಿಟಿ ಅಂತ ಇದೆ. ವಿಸಿಬಿಲಿಟಿ ಅಂತ ಹಾಕಿದ್ನಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಅನ್ಲಿಸ್ಟೆಡ್ ಅಂತ ಇದೆ. ಅನ್ಲಿಸ್ಟೆಡ್ ಅಂತ ಹಾಕಿದ್ರೆ ಸೊ ಇಲ್ಲಿ ಅನ್ಲಿಸ್ಟೆಡ್ ಅಂತ ಇದೆಯಲ್ಲ, ಸೊ ಅದು ಇದೆ. ಸೊ ಅದನ್ನು ನಾನು ಪಬ್ಲಿಕ್ ಅಂತೇಳಿ ಮಾಡ್ತೀನಿ. ಇವಾಗ ಏನು ವೀಡಿಯೋ ಆಗಿ ಅಪ್ಲೋಡ್ ಆಗಿ ಒಂದು 5 ನಿಮಿಷ ಆದಮೇಲೆ ನೆಕ್ಸ್ಟು ಅದಕ್ಕಿಂತ ಮುಂಚೆ ಇಲ್ಲಿ ಶೆಡ್ಯೂಲ್ ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ನೋಡಲೇಬೇಕು. ಸೊ ಶೆಡ್ಯೂಲ್ ಅಂತ ಇರೋದು ಸೊ ಈ ರೀತಿ ಇದೆ. ಸೊ ಇದು ಏನಂತ ಹೇಳಿದ್ರೆ ನಮಗೆ ಟೈಮ್ ಯಾವ ಡೇಟು ಯಾವಾಗ ಎಷ್ಟು ಟೈಮಿಂಗ್ಸಲ್ಲಿ ನಾವು ಪಬ್ಲಿಷ್ ಮಾಡಬೇಕು ಅಂತೇಳಿ ಇದು ಇರೋದು ಶೆಡ್ಯೂಲ್ ಅಂತ. ಸೊ ಅದು ಬೇಕಿದ್ದರೆ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಾನು ಇವಾಗಲೇ ಪಬ್ಲಿಕ್ಕಾಗಿ ಇಡಬೇಕು. ಸೊ ಹಾಗಾಗಿ ಅದನ್ನು ಹಾಗೇ ಮಾಡಿದ್ದೀನಿ. ಸೊ ಇಲ್ಲಿ ಬ್ಯಾಕಿಗೆ ಬಂದರೆ ಸೊ ಪಬ್ಲಿಕ್ ಅಂತ ಹಾಕ್ತೀನಿ. ಅನ್ಲಿಸ್ಟೆಡಿಂದ ಸೊ ಪಬ್ಲಿಕ್ಕಿಗೆ ಹೋಯಿತು. ಸೊ ಬ್ಯಾಕಿಗೆ ಬನ್ನಿ, ರಿಟರ್ನು. ಬ್ಯಾಕಿಗೆ ಬಂದಮೇಲೆ ಸೊ ಎಲ್ಲದು ಕಂಪ್ಲೀಟಾಗಿ ಇನ್ನೊಂದು ಸಾರಿ ನೋಡ್ಕೊಂಬಿಡಿ, ಸೊ ಕರೆಕ್ಟಾಗಿ ಹಾಕಿದ್ದೀನಾ ಅಂತೇಳಿ. ನೀವು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಮುಂಚೆನೇ ಸೊ ಇದನ್ನೆಲ್ಲ ಗಮನ ಇಡಬೇಕು. ಸೊ ಒಂದು ಕೂಡ ಮಿಸ್ ಆಗೋಂಗಿಲ್ಲ. ಸೊ ಎಲ್ಲದನ್ನೂ ಕೂಡ ನೀಟಾಗಿ ನೋಡಿಕೊಂಡು ಮೇಲ್ಗಡೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಕಂಪ್ಲೀಟ್ ಆಗುತ್ತೆ. ಸೊ ಚೆಕ್ಕಿಂಗ್ ಆಗಿ ಸೊ ಕಂಪ್ಲೀಟೆಡ್ ಆಗುತ್ತೆ. ಸೊ ಅನ್ಲಿಸ್ಟೆಡ್ಗೆ ಹಾಕಬೇಕು ಸ್ಟಾರ್ಟಿಂಗು. ಸೊ ಆನಂತರ ನೀವು ಪಬ್ಲಿಕ್ಕಾಗಿ ಮಾಡಬೇಕು.
ಅಂತ. ಆ ವಿಡಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಕಾಪಿರೈಟ್ ಕ್ಲೈಮು, ಕಾಪಿರೈಟ್ ಸ್ಟ್ರೈಕ್ ಅಂತ ಬಂದರೆ ಅನ್ಲಿಸ್ಟೆಡಲ್ಲಿ ಇರುತ್ತಲ್ವ, ಸೊ ಆವಾಗ ನಾವು ಡಿಲೀಟ್ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ನಾವು ಕಾಪಿರೈಟ್ ಕ್ಲೈಮ್ ಕೂಡ ಅಪ್ಲೈ ಮಾಡ್ಕೋಬೋದು. ಸೊ ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ನೋಡಿ, ಇದಿಷ್ಟು. ಸೊ ಇವಾಗ ಬ್ಯಾಕಿಗೆ ಬರೋಣ. ನಿಮ್ಮ ಒಂದು YT ಯೂಟ್ಯೂಬಿಗೆ ಹೋಗಿ ಸೊ ಚಾನಲಲ್ಲಿ ಚೆಕ್ ಮಾಡ್ಕೋಬೋದು. ಸೊ ನೋಡಿ, ಇವಾಗ ಅಪ್ಲೋಡ್ ಆಗಿದೆ 45 ಸೆಕೆಂಡ್ ಎಗೋ. ಸೊ ಇಷ್ಟೇ ವಿಡಿಯೋ ಅಪ್ಲೋಡ್ ಮಾಡೋ ಮೆಥಡು.
ನೋಡಿದ್ರಲ್ವಾ ಯಾವ ರೀತಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಸೊ ಈ ರೀತಿಯಾಗಿ ವಿಡಿಯೋ ಅಪ್ಲೋಡ್ ಮಾಡಿ ನೋಡಿ, ಖಂಡಿತವಾಗ್ಲೂ ವ್ಯೂಸು ರೀಚ್ ಆಗುತ್ತೆ. ಸೊ ನಾವು ಹಾಕೋ ಮೆಥಡ್ ಚೆನ್ನಾಗಿದ್ರೆ ಸೊ ಪಕ್ಕ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೆಕ್ಸ್ಟ್ ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ ಒಂದಿಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಟೇಕ್ ಕೇರ್ ಎಲ್ರಿಗೂ, ಲವ್ you all.